ಹಾಯ್ ಹಲೋ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏನು ಹೇಳ್ಕೊಡ್ತಾನೆ ಅಂತಂದ್ರೆ ಎಸ್ ಗೃಹಲಕ್ಷ್ಮಿ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಮಾತನಾಡ್ತಿರೋದು. ಸೊ ಗೃಹಲಕ್ಷ್ಮಿಗಾಗಿ ಹನ್ನೊಂದು, ಹನ್ನೆರಡು ಮತ್ತು ಹದಿಮೂರು ಕಂತಿನಾಗಿ ಎಲ್ಲ ಕೂಡ ಕಾಯ್ತಾ ಇದ್ದಾರೆ. ಸೊ ಇದರಲ್ಲಿ ಹನ್ನೊಂದು ಕಂತು ಕೆಲವು ಜನಕ್ಕೆ ಬಂದಿದೆ, ಕೆಲವು ಜನಕ್ಕೆ ಬಂದಿಲ್ಲ. ಸೊ ಹಾಗಾದ್ರೆ ಈ ಕಂತುಗಳು ಯಾವಾಗ ಬರುತ್ತೆ, ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಯಾವಾಗ ಬರುತ್ತೆ, ಸೊ ಏನೆಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಮೇಡಮ್ ಅವರು ಹೇಳಿದಾರೆ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಗೃಹಲಕ್ಷ್ಮಿ ಹನ್ನೆರಡನೇ ಕಂತು ಹದಿಮೂರನೇ ಕಂತು ಒಟ್ಟಿಗೆ ಬರುತ್ತಾ ಅಥವಾ ಇಲ್ಲ ಎರಡ್ ಸಾವಿರ ಎರಡ್ ಸಾವಿರ ಮಾತ್ರ ಬರುತ್ತಾ ಅನ್ನೋದನ್ನ ಕೂಡ ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tech Boy Raam YouTube channel. ನಾನು ರಾಮಚಂದ್ರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕನ್ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತೋದು ನಾನು ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಮೊದಲು ನಿಮಗೆ ಬಂದು ತಲುಪುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಬೇಗ ಎರಡು ಸಾವಿರ ಸಬ್ಸ್ಕ್ರೈಬ್ಸ್ನ ಕಂಪ್ಲೀಟ್ ಮಾಡೋದು ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಎಸ್ ಏನಪ್ಪಾ ಅಂತಂದ್ರೆ ಈ ಕಾಂಗ್ರೆಸ್ ಗೆದ್ದಾಗಿಂದ ಒಂದು ಭರವಸೆಯನ್ನು ಕೊಟ್ಟಿತ್ತು. ಏನಪ್ಪಾ ಅಂದ್ರೆ ನಾವು ಐದು ಗ್ಯಾರಂಟಿಗಳನ್ನ ಈ ಈ ಕರ್ನಾಟಕ ರಾಜ್ಯದಲ್ಲಿ ತರ್ತೀವಿ ಅಂತ. ಸೊ ಹಾಗಾಗಿ ಗೃಹ ಜ್ಯೋತಿ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಮತ್ತೆ ಶಕ್ತಿ ಯೋಜನೆ ಆಗಿರ್ಬೋದು, ಅಥವಾ ಯುವನಿಧಿ ಆಗಿರ್ಬೋದು, ಈ ರೀತಿ ಆ ಐದು ಪಂಚ ಗ್ಯಾರಂಟಿಗಳನ್ನ ನಮಗೆ ಕೊಟ್ಟಿದ್ರು. ಸೊ ಅಂಥದ್ರಲ್ಲಿ ಆ ಗೃಹ ಜ್ಯೋತಿ ಅಂತೂ ನಡೀತಾನೆ ಇದೆ, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಹಾಗೆ ಈ ಒಂದು ತ ಜಾಸ್ತಿ ಗೊಂದಲಕ್ಕಾಗಿರೋದು ಈ ಗೃಹಲಕ್ಷ್ಮಿ ಹಣದ ಒಂದು ವಿಚಾರದಲ್ಲಿ. ಏನಪ್ಪಾ ಅಂತಂದ್ರೆ ಗೃಹಲಕ್ಷ್ಮಿ ಹಣದ ವಿಚಾರ ಆ ಕಂಟಿನ್ಯೂ ಆಗಿ ಬರ್ತಾ ಇಲ್ಲ ಹಣ ಅನ್ನೋದೇ ಜನಗಳ ಒಂದು ಆಕ್ರೋಶಕ್ಕೆ ಗುರಿಯಾಗಿದೆ. ಯಾಕಂತಂದ್ರೆ ಈ ಒಂದು ಎರಡು ಸಾವಿರ ಹಣ ಈಗ ಬ ಮೂರನೇ ಕಂತಿನ ಅಂದ್ರೆ ಮೂರು ಕಂತುಗಳು ಇನ್ನೂ ಬರೋದು ಬಾಕಿ ಇದೆ. ಆ ಹನ್ನೊಂದು ಕಂತು ಕೆಲವು ಜನಗಳಿಗೆ ಬಂದಿದೆ, ಆದ್ರೆ ಇನ್ನು ಹನ್ನೆರಡು ಮತ್ತು ಹನ್ನೊಂದು ಹದಿಮೂರನೇ ಕಂತಿನ ಹಣ ಈ ತಿಂಗಳೇ ಬರ್ಬೇಕಾಗಿತ್ತು. ಆದ್ರೆ ಈ ತಿಂಗಳು ಇನ್ನು ಮುಗಿಯ ಮುಗಿಯಕ್ ಬಂದ್ರು ಕೂಡ ಈ ತಿಂಗಳ ಹಣ ಬರ್ತಾ ಇಲ್ಲ. ಅವ್ರು ಏನ್ ಹೇಳಿದ್ರಪ್ಪ ಅಂತಂದ್ರೆ ಸೆಪ್ಟೆಂಬರ್ ಕೊನೆಯ ಆ, ವಾರದಲ್ಲಿ ಸೆಪ್ಟೆಂಬರ್ ಕೊನೆಯಲ್ಲಿ ನಾವು ಎರಡು ಸಾವಿರ ಹಣವನ್ನು ಹಾಕ್ತೀವಿ ಅಂತ ಹೇಳಿದ್ರು. ಆದ್ರೆ ಈಗ ಇನ್ನು ಎರಡು ದಿನ ಬಾಕಿ ಇದೆ. ಆದ್ರೆ ಅಂದ್ರೆ ನಾಳೆ ಈ ಒಂದು ಆ ಗೃಹಲಕ್ಷ್ಮಿನ ಹಾಕ್ತಾರಾ ಅಥವಾ ನಾಳೆ ಹಾಕ್ತಾರ ಅಂತ ನೋಡೋದಾದ್ರೆ ಅವರು ಹೇಳಿರುವಂತ ಮಾಹಿತಿ ಪ್ರಕಾರ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವತ್ತು ಬೆಳಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ ಟಿವಿ ನೈನ್ ಮುಖಾಂತರ. ಏನಪ್ಪಾ ಹೇಳಿದಾರೆ ಅಂತಂದ್ರೆ ಗೃಹಲಕ್ಷ್ಮಿ ಹಣವನ್ನ ನಾವು ಈ ಇನ್ನೂ ಒಂದು ವಾರಗಳ ಟೈಮ್ ನ ತಗೊಂಡು ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಇದರಲ್ಲಿ ಇನ್ನೊಂದು ಶಾಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ ಒಟ್ಟಿಗೆ ನಾಲ್ಕು ಸಾವಿರ ಹಣವನ್ನ ನಾವು ಹಾಕೋದಿಲ್ಲ, ನಾವು ಎರಡು ಸಾವಿರ ಹಣವನ್ನು ಮಾತ್ರ ಹಾಕ್ತೀವಿ ಅಂತಂದ್ರೆ ಹದಿಮೂರನೇ ಕಂತಿನ ಸಾರಿ ಹನ್ನೆರಡನೇ ಕಂತಿನ ಹಣವನ್ನು ಮಾತ್ರ ನಾವು ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾದ್ರೆ ಹದಿಮೂರನೇ ಕಂತಿನ ಹಣ ಹಾಕ್ತಾರಾ ಹಾಕಲ್ವಾ ಅಂತ ನಾವು ವಿಚಾರ ಮಾಡೋದಾದ್ರೆ ಇವಾಗ ಅವರು ಹನ್ನೆರಡನೇ ಕಂತನ್ನೇ ಇನ್ನೂ ಒಂದು ವಾರ ಬಿಟ್ಟು ಹಾಕ್ತೀನಿ ಅಂತ ಹೇಳ್ತಿರುವಾಗ ಇನ್ನು ಹದಿಮೂರನೇ ಕಂತು ಯಾವಾಗ ಹಾಕ್ತಾರೆ ಅಂತ ನಾವು ಯಾವ ಯೋಚನೆ ಮಾಡೋದು ತಪ್ಪಾಗುತ್ತೆ. ಸೊ ಇನ್ನು ಹದಿನಾಲ್ಕನೇ ಕಂತಿನ ಅಂದ್ರೆ ಅಕ್ಟೋಬರ್ ಕಂತಿನ ಹಣ ನಮಗೆ ಬರ್ಬೇಕಂದ್ರೆ ಇನ್ನ ತುಂಬಾನೇ ದಿನ ಆಗುತ್ತೆ. ನವೆಂಬರ್ ಹಾಕ್ಬೋದು, ಡಿಸೆಂಬರ್ ಹಾಕ್ಬೋದು, ಅದು ಹಾಕದೇ ಇರ್ಬೋದು. ಸೊ ಏನಂತ ಗೊತ್ತಾಗಲ್ಲ. ಆದ್ರೆ ಈ ರೀತಿ ಯಾಕೆ ಮಾಡ್ತಾರೆ ಅಂತ ಸರ್ಕಾರ ಗೊತ್ತಾಗ್ತಿಲ್ಲ. ಆದ್ರೆ ಜನಗಳ ಆಕ್ರೋಶ ತುಂಬಾನೇ ಮಿತಿ ಮೀರ್ತಾ ಇದೆ. ಯಾಕಂದ್ರೆ ಇವ್ರು ಯಾಕೆ ಈ ರೀತಿ ಮಾಡ್ತಾ ಇದಾರೆ, ವಿಶ್ವಾಸವನ್ನ ಕೊಟ್ಬಿಟ್ಟು ಈ ರೀತಿ ಮೋಸ ಮಾಡೋದು ಸರಿಯಲ್ಲ ಅಂತ ಅವರು ಹೇಳ್ತಾರೆ. ಸೊ ಈ ರೀತಿ ನೋಡ್ತಾ ಹೋದ್ರೆ ಕಾಂಗ್ರೆಸ್ ಅವರು ಇದೇ ರೀತಿ ಮಾಡ್ತಾ ಹೋದ್ರೆ ನೆಕ್ಸ್ಟ್ ಅವರು ಚುನಾವಣೆಯಲ್ಲಿ ಗೆಲ್ಲೋದು ಆ ಅನುಮಾನ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಈ ರೀತಿ ಅವರು ಮೊದಲೇ ಹೇಳ್ಬಿಟ್ರೆ ಚೆನ್ನಾಗಿರ್ತಲ್ಲ, ನಾವು ಕೊಡೋದಿಲ್ಲ ಅಂತ. ಅದ್ರಲ್ಲಿ ಏನ್ ಹೇಳಿದ್ರಪ್ಪ ಅಂದ್ರೆ ನಾವು ನಾಲ್ಕು ನಾಲ್ಕು ಸಾವಿರನ ಒಟ್ಟಿಗೆ ಹಣ ಹಾಕ್ತೀವಿ ಅಂದ್ರೆ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣವನ್ನ ಒಟ್ಟಿಗೆ ಹಾಕ್ತೀವಿ ಅಂತ ಕೂಡ ಹೇಳಿದ್ರು. ಆದ್ರೆ ಇವಾಗ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ ನಾವು ಎರಡು ಎರಡು ಸಾವಿರ ಹಣವನ್ನು ಮಾತ್ರ ಹಾಕ್ತೀವಿ, ಅಂದ್ರೆ ಈ ಹನ್ನೆರಡನೇ ಕಂತಿನ ಹಣವನ್ನ ನಾವು ಈ ಒಂದು ವಾರದೊಳಗೆ ಹಾಕ್ತೀವಿ, ನಮಗೆ ಇನ್ನೂ ಒಂದು ವಾರ ಕಾಲಾವಕಾಶ ಬೇಕು, ನಾವು ಹನ್ನೆರಡನೇ ಕಂತಿನ ಹಣವನ್ನ ಹಾಕೋದಕ್ಕೆ ಅಂತ ಹೇಳ್ತಾ ಇದ್ದಾರೆ. ಸೊ ಹೀಗಾದ್ರೆ ಜನಗಳ ಆಕ್ರೋಶ ಇದಕ್ಕೂ ಇದಕ್ಕಿಂತ ಜಾಸ್ತಿನೇ ಆಗ್ತದೆ. ಯಾಕಂದ್ರೆ ನೀವು ಒಂದೇ ಮಾತಿಗೆ ಹೇಳ್ಬಿಡಿ ನಾವು ಹೀಗೆ ಹಾಕಲ್ಲ ಅಂತ, ಅದ್ಬಿಟ್ಟು ನೀವು ಇವಾಗ ಹಾಕ್ತೀವಿ ಅವಾಗ ಹಾಕ್ತೀವಿ ನಾಲ್ಕು ಸಾವಿರ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಜನಗಳಲ್ಲಿ ಆ ಈ ರೀತಿ ಒಂದು ವಿಶ್ವಾಸವನ್ನು ತೋರಿಸ್ಬಿಟ್ಟು ಆದ್ರೆ ನನ್ನ ಕಡೆಯಲ್ಲಿ ವಿಶ್ವಾಸನ ಕಳೆದುಕೊಳ್ತಿದ್ದಾರೆ ಅಂತ ಅವರು ಜನ ಆಕ್ರೋಶನ ವ್ಯಕ್ತಪಡಿಸ್ತಾರೆ. ಇನ್ನು ಕೆಲವರು ಗೃಹಲಕ್ಷ್ಮಣದಿಂದ ಅಂಗಡಿ ಹಾಕಿದ್ದಾರೆ, ಕೆಲವು ಊರು ಜನಗಳಿಗೆ ಊಟ ಕೂಡ ಹಾಕ್ತಾ ಇದ್ದಾರೆ. ಸೊ ಈ ರೀತಿ ಕೂಡ ಆಗ್ತಾ ಇದೆ. ಇನ್ನು ಒಂದ್ ಕಡೆ ನೋಡೋದಾದ್ರೆ ಗೃಹಲಕ್ಷ್ಮಿ ಹಣನೇ ಬರ್ತಾ ಇಲ್ಲ, ಈ ರೀತಿ ತೊಂದರೆಗಳು ಕೂಡ ಆಗ್ತಾ ಇದೆ. ಸೊ ಯಾಕೆ ಈ ರೀತಿ ಆಗ್ತದೆ, ಏನು ಆ ಸರ್ಕಾರ ಯಾಕೆ ಹೀಗೆ ಆ ಗ್ಯಾರಂಟಿಗಳ ಕೊಟ್ಬಿಟ್ಟು ಈ ರೀತಿ ಮೋಸ ಮಾಡ್ತಾರೆ ಅಂತ ಗೊತ್ತಾಗ್ತಲ್ಲ. ಸೊ ಆದಷ್ಟು ಬೇಗ ಇದಕ್ಕೆ ಕ್ಲಾರಿಟಿಯನ್ನ ಕೊಡ್ಲಿ ಅಂತ ನಾವು ಕೇಳ್ಕೊಳ್ಳೋಣ. ಈಗ ಒಂದು ವಾರ ಅಂತಾರೆ, ಆಮೇಲೆ ಒಂದು ವಾರದ ನಂತರ ಮತ್ತೆ ಇನ್ನೊಂದು ವಾರ ಬೇಕಂತ ಅಂದ್ರೂ ಏನು ಆಶ್ಚರ್ಯ ಇಲ್ಲ. ಸೊ ಯಾಕಂದ್ರೆ ಇವರು ಅವ್ರು ಹೇಗೆ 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 ಹೇಳ್ತಾರೋ ಆ ರೀತಿ ನಾವು ಹ್ಞೂ ಅನ್ಬೇಕಾಗ್ತಾ ಇದೆ. ಸೊ ಇವಾಗ ಹಾಕ್ತಾರ ಹಾಕಿ, ನಾಳೆ ಹಾಕ್ತಾರ ಹಾಕಿ, ಅಥವಾ ಮುಂದಿನ ವಾರ ಹಾಕ್ತಾರ ಹಾಕಿ, ಈ ರೀತಿ ಆಗ್ತಾ ಇರೋದ್ರಿಂದ ತುಂಬಾ ಒಂಥರ ನಾವು ಗೊಂಬೆ ಆಗ್ಬಿಟ್ಟಿದೆ ಅವ್ರ ಕೈಯಲ್ಲಿ. ಸೊ ಹಾಗಾಗಿ ಯಾವುದೋ ಒಂದು ಕಾರಣಕ್ಕೂ ಈ ರೀತಿ ಮಾಡಕ್ ಹೋಗ್ಬಿಡಿ. ಆದಷ್ಟು ಬೇಗ ಹಣ ಕ್ಲಿಯರ್ ಮಾಡ್ತೀವಿ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳಿ. ಯಾಕಂದ್ರೆ ಜನಗಳು ಕಾಯ್ತಾ ಕೂತಿರ್ಬೇಕಾಗುತ್ತೆ. ನೀವು ಒಂದು ಮಾತು ಹೇಳ್ಬಿಟ್ರೆ ಅವರು ಅದ್ರ ಬಗ್ಗೆ ವಿಚಾರಣೆ ಮಾಡಲ್ಲ. ಸೊ ಹಾಗಾಗಿ ಯಾವ್ದಾದ್ರು ಒಂದು ಕ್ಲಾರಿಟಿನ ಕೊಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಯಾರೆಲ್ಲ ಕಾಯ್ತಾ ಇದ್ರಿ, ನಿಮ್ಗೆ ಒಂದು ಶಾಕಿಂಗ್ ನ್ಯೂಸ್ ಏನಪ್ಪ, ನಾಲ್ಕು ಸಾವಿರ ಹಣ ಒಟ್ಟಿಗೆ ಬರೋದಿಲ್ಲ. ಇನ್ನು ಬರೋದಾದ್ರೆ ನಿಮಗೆ ಹನ್ನೆರಡನೇ ಕಂತಿನ ಹನ್ನೆರಡನೇ ಕಂತಿನ ಎರಡು ಸಾವಿರ ಹಣ ಏನಾಗ್ತಿದೆ ಅಂತಂದ್ರೆ ಇನ್ನೂ ಒಂದು ವಾರ ಬಿಟ್ಟು ನಿಮಗೆ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಬರುತ್ತೆ ಅಂತ ಹೇಳಿದ್ದಾರೆ, ಬರೋ ಖಂಡಿತವಾಗ್ಲೂ ಬರುತ್ತೆ ಅಂತ ಅವ್ರು ಹೇಳಿಲ್ಲ, ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಏನಾಗುತ್ತೆ ಅಂತ ಗೊತ್ತಿಲ್ಲ, ನಾವು ಕಾದ್ ನೋಡ್ಬೇಕಾಗಿದೆ. ಸೊ ಯಾರೆಲ್ಲ ವೇಟ್ ಮಾಡ್ತಿದ್ದಾರೆ ಗೃಹಲಕ್ಷ್ಮಿ ಹಣ, ಯಾರಿಗೆಲ್ಲ ಈಗಾಗಲೇ ಹನ್ನೊಂದು ಕಂತಿನ ಹಣ ಬಂದಿದೆ, ದಯವಿಟ್ಟು ಆ ಕಮೆಂಟ್ ಮಾಡ್ತೀವಿ ಅಂತ ಹೇಳಕ್ಕೆ ಬರ್ತೀನಿ. ಅವ್ರು ಏನ್ ಹೇಳ್ತಾರಪ್ಪ, ಜುಲೈ ಕಂತಿನ ಹಣದ ಹಣದ ಏನು ಇದೆ ಇದೆ ತಯಾರನ್ನ ಮಾಡಿದ್ವಿ, ಹಾಗಾಗಿ ಈಗಾಗಲೇ ಜುಲೈ ಕಂತಿನ ಹಣವನ್ನು ನಾವು ಕೂಡ ಬಿಡುಗಡೆ ಮಾಡಿದ್ವಿ ಅಂತ ಹೇಳಿದ್ದಾರೆ. ಅದು ಬಂದಾಗಲೇ ನಮಗೆ ಗೊತ್ತಾಗೋದು ಬಂದಿದೆ ಅಂತ. ಸೊ ಇನ್ನೂ ಕೂಡ ಬಂದಿಲ್ಲ, ಬಂದಾಗ ಬಂದಿದೆ ಅನ್ಬೇಕು. ಸೊ ಈ ರೀತಿ ಮಾಡೋದು ಬಿಟ್ಟು ಒಂದ್ ಯಾವ್ದು ಕ್ಲಿಯರಿಟಿ ಕೊಡ್ಲಿ ಅಂತ ನಾವು ಕೇಳ್ಕೊಳ್ಳೋಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಯಾರೆಲ್ಲ ನಾಲ್ಕು ಸಾವಿರ ಹಣ ಬರುತ್ತೆ ಅಂತ ಕಾಯ್ತಾ ಇದ್ರು, ನಿಮ್ಗೆ ಒಂದು ಶಾಕಿಂಗ್ ನ್ಯೂಸ್ ಅಂತ ಹೇಳಿದೆ ನಾನು. ಎರಡು ಸಾವಿರ ಹಣ ಹಾಕ್ತಾರೆ ಅಂತ ಹೇಳಿದ್ದಾರೆ. ನಿಮಗೆ ಹನ್ನೊಂದು ಮತ್ತು ಹನ್ನೆರಡು ಮತ್ತು ಹದಿಮೂರು ಕಂತಿನ ಹಣ ಒಟ್ಟಿಗೆ ಹಾಕಲ್ಲ, ಹನ್ನೆರಡನೇ ಕಂತಿನ ಹತ್ರ ಹಣ ಮಾತ್ರ ಈ ಒಂದು ಒಂದು ವಾರ ಅಂದ್ರೆ ಸೆಪ್ಟೆಂಬರ್ ಮುಗಿದ ನಂತರ ಒಂದು ವಾರದಲ್ಲಿ ಹಾಕ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಸೊ ಅಷ್ಟರಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ನಾವು ಕಾದ್ ನೋಡ್ಬೇಕಾಗುತ್ತೆ. ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.